ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಇವತ್ತು ಬಂದು ಗುರುವಾರ ಆಗಿರುತ್ತೆ. ಸೊ ಗುರುವಾರದ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಕೂಡ ನಮ್ಮ ಮನೆ ಕೆಲಸ ನಡೀತಾನೇ ಇದೆ. ನಾನು ಬಂದು ಹಿಂದೆಗಡೆ ಕೂತಿದ್ದೀನಿ ನೋಡಿ ಫ್ರೆಂಡ್ಸ್. ಒಳಗಡೆ ಡೆಸ್ಟು ವಾಲೆಲ್ಲ ಇದು ಟೈಲ್ಸ್ಗಳನ್ನ ಕೂರ್ಸೋದಕ್ಕೆ ವಾಲಿಗೆ ಬಂದು ಗೋಡೆ ಪೇಂಟ್ ಎಲ್ಲ ಏನಿದೆ ಅದನ್ನೆಲ್ಲ ರಿಮೂವ್ ಮಾಡ್ತಾ ಇದ್ದಾರೆ. ತುಂಬ ಡೆಸ್ಟ್ ಬರುತ್ತೆ ಅಂತ ಹೇಳಿ, ಸಾರಿ ಫಾರ್ ಡಿಸ್ಟರ್ಬೆನ್ಸ್. ಇಲ್ಲೂ ಕೂಡ ಸೈಡಲ್ಲಿ ಕುಟ್ತಾ ಇದ್ದಾರೆ ನೆಲನ. ಸುತ್ತಮುತ್ತ ಸೌಂಡ್ ಎಫೆಕ್ಟ್ ಜಾಸ್ತಿ ಇದೆ, ಏನು ಅನ್ಕೋಬೇಡಿ, ಅವಾಯ್ಡ್ ಮಾಡಿ. ನಾನು ಅವಾಯ್ಡ್ ಮಾಡೋಕ್ಕಾಗಲ್ಲ, ನೀವೇ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ನನ್ನ ವಾಯ್ಸನ್ನು ಕೇಳಿಸ್ಕೊಳ್ಳಿ. ಸೊ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗೆ ಇವತ್ತು ಏನೇನೆಲ್ಲ ರೆಡಿ ಮಾಡಿಸ್ತಿದ್ದೀವಿ ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಹಾಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಿಮ್ಮ ಜೊತೆಯಲ್ಲಿ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಒಳಗಡೆ ತುಂಬ ಹೇಳಿದ್ನಲ್ಲ, ವಾಲೆಲ್ಲ ಕೆರೀತಾ ಇದ್ದಾರೆ, ಗೋಡೆ ಎಲ್ಲ ಡೆಸ್ಟು ತುಂಬ ಬರುತ್ತೆ ಅಂತ ಹೇಳಿ ರಮೇಶ್ ಅವರು ನನ್ನ ಒಳಗಡೆನೆ ಕೂಡ್ತಾ ಇಲ್ಲ. ಡಸ್ಟ್ ಅಲರ್ಜಿ ಐತಿತೆ, ಕೆಮ್ಮತ್ತಿತೆ, ಬರಲೇಬೇಡ ನೀನು, ಹೋಗಿ ಸುಮ್ಮನೆ ಹಿಂದೆಗಡೆ ಕೂತ್ಕೊಳ್ಳೋದು ಕಲಿ, ತಿಂಡಿ ಟೈಮಿಗೆ ಬಂದು ತಿಂಡಿ ತಿನ್ಕೊಂಡು ತಿಂಡಿನೂ ಹಾಕೊಂಡೋಗಿ ಅಲ್ಲೇ ತಿನ್ನು ಅಂತ ಹೇಳಿ. ಹಂಗಾಗಿ ಇಲ್ಲೇ ಕೂತಿದ್ದೀನಿ. ಅವ್ರು ಇಲ್ಲದೇ ಇದ್ದಾಗ ಮಧ್ಯ ಮಧ್ಯದಲ್ಲಿ ಹೋಗಿ ಒಂದೊಂದು ಸ್ವಲ್ಪ ವೀಡಿಯೋನ ಮಾಡ್ಕೊಬರ್ತೀನಿ, ಓಕೆನಾ? ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವೀಡಿಯೋ ಪೂರ್ತಿ ನೋಡಿ, ಹೆಂಗೆ ಬರುತ್ತೆ ಇವತ್ತಿನ ವೀಡಿಯೋ ನೋಡೋಣ. ಹಾಗೆ ಏನು ಗೊತ್ತಾ ಫ್ರೆಂಡ್ಸ್, ನಾನು ಮೊದಲೇ ಹೇಳ್ತಾ ಇದ್ದೀನಿ, ನಮ್ಮ ಒಳಗಡೆ ತುಂಬ ಅಂದರೆ ತುಂಬಾ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನಾನು ಹೊರಗಡೆ ಬಂದು ಅಂದರೆ ತಾರಸಿ ಮೇಲೆ ಕುತ್ಕೊಂಡು ಸ್ವಲ್ಪ ವಾಯ್ಸ್ ಓವರ್ನ ಕೊಡ್ತಾ ಇದ್ದೀನಿ. ಸೊ ಹೊರಗಡೆ ಕೂಡ ತುಂಬ ಡಿಸ್ಟರ್ಬೆನ್ಸ್ ಇದೆ, ಹಂಗಾಗಿ ಸ್ವಲ್ಪ ಅದನ್ನೆಲ್ಲ ಇಗ್ನೋರ್ ಮಾಡಿ ಅಂತ ಮೊದಲನೇದಾಗಿ ಕೇಳಿಕೊಂಡು ನಾನು ವಾಯ್ಸ್ ಓವರ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಇವಾಗ ಕೆಲಸಗಳೆಲ್ಲ ಈ ರೀತಿಯಲ್ಲಿ ನಡೀತಾ ಇದೆ. ರೂಮ್ಗಳಿಗೆಲ್ಲ ಟೈಲ್ಸ್ಗಳೆಲ್ಲ ಹಾಕಬೇಕಿತ್ತಲ್ಲ, ಮೊದಲಿಗೆ 3 ರೂಮ್ಗೂ ಕಂಪ್ಲೀಟ್ ಮಾಡ್ಕೊಬಿಡ್ತೀವಿ ಅಂತ ಹೇಳಿದ್ರು. ಸರಿ ಆಯಿತು, ಅದನ್ನು ಮುಗಿಸ್ಕೊಳ್ಳಿ ಅಂತ ಹೇಳಿದೆ. ಹೊರಗಡೆ ಬಂದು ನೋಡಿ ಕಟ್ಟಿಂಗೆಲ್ಲ ಮಾಡಿ ಮಾಡಿ ಕೊಡ್ತಾಯಿದ್ರು. ಒಳಗಡೆ ಒಂದಿಬ್ಬರು ನಿಂತ್ಕೊಂಡು ರೂಮ್ಗಳಿಗೆಲ್ಲ ಟೈಲ್ಸ್ಗಳನ್ನೆಲ್ಲ ಹಾಕ್ಕೊಂಡು ಕ್ಲಿಯರ್ ಮಾಡ್ಕೋತೀವಿ ಅಂತ ಮಾಡ್ಕೋತಾಯಿದ್ರು. ನಾನು ಹೇಳ್ತಾ ಇದ್ದೀನಿ, ಹೊಸ ಮನೇನ ಕಟ್ಟಿಸ್ಬೋದು ಫ್ರೆಂಡ್ಸ್, ಬಟ್ ಇರೋ ಮನೇನ ಆಲ್ಟ್ರೇಷನ್ ಮಾಡಿಸೋದಿದೆಯಲ್ಲ, ಅದ್ರಂಥ ತಲೆನೋವಿನ ಕೆಲಸ, ಅದ್ರಂಥ ಬೇಜಾರು ತರುವಂಥ ಕೆಲಸ ಬೇರೆ ಯಾವುದೂ ಇಲ್ಲ. ನನಗಂತೂ ನೋಡ್ತಾ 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 ತಲೆ ಕೆಟ್ಟೋಯ್ತೈತೆ. ಹೊಸ ಮನೆ ಆದರೆ ಹೊರಗಡೆ ಬೇರೆ ಕಡೆ ಇತ್ಕೊಂಡು ಇಲ್ಲೆಲ್ಲೋ ಕೆಲಸ ಮಾಡ್ತಾಯಿದ್ರೆ ನಮಗೆ ಗೊತ್ತಾಗಲ್ಲ.
ಒಂದು ಸಾರಿ ನೀಟಾಗಿ ಕ್ಲೀನ್ ಮಾಡ್ಕೊಬರ್ಬೋದು. ಬಟ್ ಒಳಗಡೆನೇ ಆಲ್ಟ್ರೇಷನ್ ಮಾಡಿಸ್ತಾ ಇದ್ರೆ ಅದನ್ನು ನೋಡ್ಕೊಂಡು ನೋಡ್ಕೊಂಡು ಇರೋದಿದೆಯಲ್ಲ, ಅದ್ರಂಥ ತಲೆನೋವಿನ ಕೆಲಸ, ಬೇಜಾರಿನ ಕೆಲಸ ಇನ್ನೊಂದಿಲ್ಲ. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ ಈಗಿರೋ ಪರಿಸ್ಥಿತಿನಲ್ಲಿ. ನಾವು ಆಲ್ಟ್ರೇಷನ್ ಮಾಡಿಸ್ಕೊಳ್ಳೇಬೇಕಿತ್ತು. ಹಂಗಾಗಿ ಏನೂ ಮಾಡೋಕ್ಕಾಗಲ್ಲ, ಮಾಡಿಸ್ಕೊಳ್ಳೋಣ ಅಂತ ನಾನು ನನ್ನ ಹಸ್ಬೆಂಡ್ ಇಬ್ಬರು ಮಾತಾಡ್ಕೊಂಡತ್ತಾಗಿ ಕೆಲಸ ಕೈ ಹಾಕ್ಸೇ ಬಿಟ್ಟಿದ್ದೀವಿ. ಈಗ ಇಲ್ಲಿ ತನಕನೇ ಬಂದಿದ್ದೀವಿ, ಇನ್ನೇನಿಲ್ಲ, ದಡ ಮುಟ್ಟೋದೊಂದೇ ಬಾಕಿ ಇರೋದು. ಸೊ ಫೈನಲಿ ನೋಡ್ತಾ ಇರ್ಬೋದು, ರೂಮ್ಗಳೆಲ್ಲ ಕೂಡ ಕಂಪ್ಲೀಟ್ ಆಗಿದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು, ನೋಡಿ ಖುಷಿ ಆಯಿತು. ಇದನ್ನೆಲ್ಲ ನೀಟಾಗಿ ಪೇಂಟೆಲ್ಲ ಮಾಡಿಸಿ ಕ್ಲಿಯರ್ ಆದರೆ ಒಂದು ಲೆವೆಲಿಗೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಮೇನ್ ಡೋರಿಂದು ನಿಲಕಲ್ಲೇನಿರುತ್ತೆ ಬಾಗ್ಲುದು, ಅದನ್ನು ಕೂಡ ಚೇಂಜ್ ಮಾಡಿಸ್ಬೇಕಾಗಿತ್ತು. ಯಾಕೆಂದರೆ ಟೈಲ್ಸ್ ಕಲ್ಲೆಲ್ಲ ಸ್ವಲ್ಪ ಮೇಲೆ ಹೈಟ್ ಬರುತ್ತಲ್ವ, ಹಂಗಾಗಿ ಅದನ್ನು ಸ್ವಲ್ಪ ಮೇಲೆ ತೆಗಿಬೇಕಲ್ಲ, ಇನ್ನು ಹೊಸ್ಲು ಇರಬೇಕಲ್ವ ಚೆನ್ನಾಗಿ ಅರಿಶಿನ ಕುಂಕುಮ ಇಡೋದಕ್ಕೆ. ಹಂಗಾಗಿ ಹೊಸದನ್ನೇ ನಿಲನ ಮಾಡಿಸ್ಕೊಂಡು ಬಂದರು ಟೀ ಕಟ್ಟಲ್ಲಿ. ಅದನ್ನು ಕೂಡ ಆಚಾರ್ಯವರು ಬಂದು ಅದನ್ನು ಕೂಡ ಫಿಟ್ ಮಾಡಿ ಹೋದರು. ಹಾಗೆ ಇವಾಗ ಈ ಸೈಡಿಗೆ ಟೈಲ್ಸ್ ಕಲ್ಲನ್ನ ಕೂರಿಸ್ಕೊತೀವಿ ಅಂತ ಕೂರಿಸ್ಕೊತಾ ಇದ್ರು. ಹಾಗೆ ಬ್ಯಾಕ್ ಡೋರ್ದು ಸ್ವಲ್ಪ ಫಿಟ್ಟಿಂಗ್ ಸರಿ ಇರಲಿಲ್ಲ, ಬಿಚ್ಚಿಬಿಟ್ಟು ಕಟ್ ಮಾಡಿದ್ರಲ್ಲ ಕೆಳಗಡೆ ಸ್ವಲ್ಪ, ಅದು ಫಿಟ್ಟಿಂಗ್ ಕರೆಕ್ಟಾಗಿರಲಿಲ್ಲ ಬೋಲ್ಟ್ಗಳನ್ನ ಹಾಕೋಕ್ಕೆ. ಹಂಗಾಗಿ ಆ ಬೋಲ್ಟ್ಗಳನ್ನ ಕೂಡ ಹಾಕೋತಾ ಇದ್ರು. ಆವಾಗ ಮಾತಾಡಿಕೊಂಡು ನನ್ನ ಮಗ ನೋಡ್ತಾ ಇರ್ತಾನಕ್ಕ ವ್ಲಾಗ್ನ, ರಾತ್ರಿ ಎಲ್ಲ ಕುತ್ಕೊಂಡು ನೋಡ್ತಾನೆ ಅಂತ ಹೇಳ್ತಾ ಇದ್ರು.
ಅದು 2 ಕೆಜಿ ಬೇಕಾಯ್ತ.
ಸುತ್ತಮುತ್ತ ಕೆಲಸ ನಡೀತಾನೆ ಇದೆ ನೋಡಿ. ನನ್ನ ಅವಸ್ಥೆನ, ನಾನಂತೂ ರೆಡಿ ಆಗೋಕ್ಕಾಗಲ್ಲ, ಹಂಗಾಗಿ ಹಿಂಗೇನೆ ತಿಳ್ಕೊಂಡಿದ್ದೀನಿ.
2 ಕೆಜಿ ತಗೊಂಡು ರೆಡಿ ಎಲ್ಲ ಪೌಡ್ರ್ ಇದು
ಇಷ್ಟರ ಮಟ್ಟಿಗೆ ಕೆಲಸ ಎಲ್ಲ ನಡೀತೈತೆ, ಕಾರ್ಪೆಂಟರ್ ಕೆಲಸ ನಡೀತೈತೆ, ಟೈಲ್ಸ್ ಕೂರಿಸ್ತಾ ಇದ್ದಾರೆ. ನಮ್ಮ ಮನೆ ಒಂದು ವ್ಯವಸ್ಥೆ ಈ ರೀತಿನಲ್ಲಿದೆ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ನನ್ನ ವಾಯ್ಸನ್ನು ಕೇಳಲ್ಲ ಅಂತ ಅನ್ಕೋತೀನಿ, ಆದಷ್ಟು ಜೋರಾಗಿ ಮಾತಾಡ್ತಾ ಇದ್ದೀನಿ. ಬಟ್ ಆ ಕಡೆ ಈ ಕಡೆ ಎಲ್ಲ ಕೆಲಸ ನಡೀತಾ ಇದೆ ಅಲ್ವಾ, ಸೊ ಏನೂ ಮಾಡೋಕ್ಕಾಗಲ್ಲ. ಏನು ಮಾಡೋಕ್ಕಾಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೇ ಅಲ್ವಾ? ಏನಂತೀರಾ?
ಅಕ್ಕ, ಸ್ಕ್ರೂ ಇಲ್ಲೇ ಮಡಗಿರ್ತೀನಿ.
ಹ್ಞೂ ಮಡ್ಗಿ, ಅದು ನನ್ನ ಜವಾಬ್ದಾರಿ ಅಲ್ಲ. ನಾನು ಎತ್ತಿಟ್ಟಿದ್ದಾಗ ನಾನು ಕೊಡ್ತೀನಿ, ನಾನು ಎತ್ತಿಟ್ಟಿಲ್ದೇ ಇದ್ದಾಗ ನನ್ನನ್ನು ಕೇಳಬಾರ್ದು ಅಷ್ಟೇ.
ಅದೇ.
ಹಾ.
ಎಲ್ಲ ಕಡೆ ಜುಯ್ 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 ಅನ್ಸ್ತಾರೆ, ಹಂಗೇನೆ ಅಲ್ವಾ? ಹೊರಗಡೆ ಬಂದರೂ ಕೆಲಸ, ಒಳಗಡೆ ಬಂದರೂ ಕೆಲಸ, ಎಲ್ಲೂ ನನಗೆ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆ ಕೂಡ ಜಾಗ ಇಲ್ಲ ಫ್ರೆಂಡ್ಸ್, ಹಂಗಾಗ್ಬಿಟ್ಟೈತೆ. ಡಸ್ಟ್ ಅಂತೂ ನೋಡಬೇಕು, ನಿಮಗೆ ಅಲ್ಲಿ ಫೋನಲ್ಲಿ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಈ ಡಸ್ಟ್ ಕ್ಲೀನ್ ಮಾಡೋದಿದೆ ನೋಡಿ, ಅದು ಇರೋದು ಕತೆ.
ಹಂಗೆ ಇಟ್ಕೊಮ್ಮ.
ಅನ್ಕಂಡು ಮಾಡ್ತಾವ್ರೆ, ಎಷ್ಟೊತ್ತ ಮುಗೀತದೆ ಗೊತ್ತಿಲ್ಲ.
ಬರ್ಲಿಲ್ಲ ಅಲ್ಲಿ ಒಂದು ಮೂಟೆ ಒಂದು ತರ್ತಿದೆ.
ಪಟ್ಟಿನೂ ಬರ್ತಾ ಇದ್ದಾರಾ?
ಪಟ್ಟಿನೂ ಕಟ್ಬಿಡ್ತಾ ಇದ್ದದ?
ಪಟ್ಟಿ.
ಹಾ,
ಇಲ್ಲ ಇಲ್ಲ.
ಇದಿನ್ನೂ ಕೆಲಸ ನಡೀತಾ ಐತೆ. ಇನ್ನೊಂದು ಸ್ವಲ್ಪ ಅವೆರಡು ರೂಮು ಕ್ಲಿಯರ್ ಆದೋ ಇದು ಇನ್ನೇನು ಆಲ್ಮೋಸ್ಟ್ ಡನ್ ಅಂತ ಹೇಳ್ಬೋದು. ಪಟ್ಟಿಗಳೆಲ್ಲ ನಾಳೆ ಕಟ್ತಾರೆ. ನಾಳೆ ಕಟ್ತೀರಲ್ವ ಅಣ್ಣ ಪಟ್ಟಿನ?
ಹಾ, ನಾಳೆ ಹಾಕ್ಬಿಟ್ಟೆ.
ಪಟ್ಟಿ ನಾಳೆ ಕಟ್ತಾರೆ. ಇವತ್ತೊಂದು ನೆಲದ ಮಾತ್ರ ಕ್ಲಿಯರ್ ಮಾಡ್ಕೋತವ್ರೆ.
ನಾಳೆ ದೇವ್ರ ಕೊನೆ, ಅದು ಎಲ್ಲ ಮುಗೀತದೆ.
ನಾಳೆದಿಷ್ಟು ಒಳಗಡೆ ಫುಲ್ಲು ಕ್ಲಿಯರ್ ಮಾಡ್ಕೊಟ್ಬಿಡ್ತೀರಿ.
ಹಾ, ನಾಳೆ ಕ್ಲಿಯರ್.
ನಾಳೆ ಡನ್ ಕೆಲಸ ಒಳಗಡೆ ಮಾತ್ರ. ನೋಡೋಣ, ಇವಾಗ ಅಣ್ಣ ಹಂಗಂತವ್ರೆ, ನಾಳೆಗೆ ಹೆಂಗಾಯ್ತದೆ, ಎಷ್ಟಕ್ಕೆ ನಿಲ್ಲಿಸ್ತಾರೆ ಅಂತ. ಸೊ ಓಕೆ, ಕಂಟಿನ್ಯೂ ಮಾಡ್ತೀನಿ. ಇವಾಗ ಅವ್ರ ಪಾಡ್ಗವರು ಸ್ವಲ್ಪ ಕೆಲಸ ಮಾಡ್ಕೊಳ್ಳಿ. ರಮೇಶ್ ಅವರು ಕೂಡ ಕ್ಲಾಸಿಗೆ ಟೈಮ್ ಆಯಿತು, ಬೆಳಿಗ್ಗೆ ಸ್ಟಾರ್ಟ್ ಮಾಡಿದಳು, ಅದಾದಮೇಲೆ ಸ್ಟಾರ್ಟೇ ಮಾಡಿರಲಿಲ್ಲ. ಪಾಪನಿಗೆ ಟೈಮ್ ಆಯಿತು, ಪಾಪನ ಕರ್ಕೊಬರ್ತೀನಿ ಅಂತ ಹೇಳಿ ಹೋದರು. ನಾನು ಇಲ್ಲಿ ಬಂದು ನೋಡಿ, ಇದೆ ನನ್ನ ಕುತ್ಕೊಳ್ಳುವಂಥ ಒಂದು ಪ್ಲೇಸ್ ಈಗ ಸದ್ಯಕ್ಕೆ. ಹಾಗೆ ರಾತ್ರಿಗೆ ಏನಾದರೂ ಅಡುಗೆ ಮಾಡಬೇಕಲ್ವ, ಹಂಗಾಗಿ ಹುರುಳಿಕಾಳಿತ್ತು, ಸ್ವಲ್ಪ ಸೋಸಿ ಇಟ್ಕೊಳ್ಳೋಣ. ಉಪ್ಪು ಸಾಂಬಾರ ಇಲ್ಲ ಅಂತ ಅಂದರೆ ಬಸ್ ಸಾಂಬಾರ ಏನಾದರೂ ಮಾಡ್ಕೊಳಕ್ಕಾಯ್ತದೆ. ನೈಟಿಗೆ ಡಿಸೈಡ್ ಮಾಡೋಣ. ಈಗ ಸದ್ಯಕ್ಕೆ ಬೆಳಗಿದ್ದಾಗ ಸ್ವಲ್ಪ ಸೋಸಿ ಇಟ್ಕೊಳ್ಳೋಣ ಅಂತ ತೆಗೆದು ಆರೋದಕ್ಕೆ ಇಟ್ಟಿದ್ದೀನಿ. ಫ್ರಿಡ್ಜಿಂದ ತೆಗೆದಿದ್ದು ಸ್ವಲ್ಪ ತ್ಯಾವ ತ್ಯಾವ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಡ್ರೈ ಆಗಲಿ, ಆಮೇಲೆ ಸ್ವಲ್ಪ ಸೋಸಿ ಇಟ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಬಂದರೆ ಆಗಲೇ ಹೇಳಿದ್ನಲ್ಲ, ಇಲ್ಲಿ ಕೆಲಸನ ಶುರು ಮಾಡ್ತಾರೆ ಅಂತ. ಇಲ್ಲಿಗೂ ಕೂಡ ಇವಾಗ ಗಾರೆ ಫಿಕ್ಸ್ ಮಾಡ್ಕೋತವ್ರೆ ಕಲ್ಲು ಕೂರ್ಸೋಕ್ಕೆ. ಇಷ್ಟು ರೀತಿನಲ್ಲಿ ನಡೀತಾ ಇದೆ. ನೋಡೋಣ ಎಷ್ಟೊತ್ತಿಗೆ ಮುಗಿಸ್ತಾರೆ, ಕಂಟಿನ್ಯೂ ಮಾಡ್ತೀನಿ. ಇವಾಗ ಫಸ್ಟು ಕುತ್ಕೊಂಡು ಸ್ವಲ್ಪ ಕಾಳು ಸೋಸಿ ಇಟ್ಕೊಬಿಡ್ತೀನಿ. ಮತ್ತು ಅವ್ರಿಗೆ ಟೀ ಮಾಡ್ಕೊಡೋದಕ್ಕೆ ಹೋಗಬೇಕು. ಟೀ ಮಾಡ್ಕೊಡೋಕೆ ಹೋಗೋ ತನಕ ಎಷ್ಟಾಗುತ್ತೆ ಅಷ್ಟು ಸೋಸಿ ಇಟ್ಬಿಟ್ಟು ಹೋಗೋಣ ಅಂತ ತೊಗೊಂಡಿದ್ದೀನಿ. ಗಲೀಜೇನು ಜಾಸ್ತಿ ಇಲ್ಲ, ಬಟ್ ಆದರೂ ನೋಡೋಣ. ಸೋಸಿ ಎತ್ತಿ ಹಿಟ್ಟು ನೋಡಿ ಅಣ್ಣ, ಮಾರಿ ಥರ ಕಾಣಿಸ್ತಾ ಇದ್ದೀನಿ.
ಬಾಯ್ ಹಾಯ್,
ಆಯ್ ಅಲೋ ಅಂತೆ ನೋಡಿ, ಹೆಂಗ ಅನಿಸ್ತೈತೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಕಾಂಪ್ಲಿಮೆಂಟ್ಸ್ ಕೇಳಕ್ ಬಂದಿದ್ದೀನಿ ಅಣ್ಣ.
ಒಳ್ಳೆ ಒಳ್ಳೆ ಟೈಲ್ಸ್ ಹಾಕ್ಸ್ತಾ ಇದ್ದೀರಿ.
ಹೆಂಗ್ ಬಂದೈತೆ ಎಲ್ಲ ಅಂತ.
ಹಾಕೋರು ಉಮೇಶ್ ಅಣ್ಣನವರು ತುಂಬಾ ಬ್ರಿಲಿಯಂಟ್
ಉಮೇಶ್ ಅಣ್ಣ ಅವ್ರಂತೂ ಕೇಳದೆ ಬೇಡ, ಅವ್ರೇನೆ ಪ್ಲಾನ್ ಕೊಡ್ತವ್ರೆ, ಹೆಂಗ್ ಹೆಂಗ್ ಮಾಡಿದ್ರೆ ಹೆಂಗ್ ಹೆಂಗ್ ಡಿಸೈನ್ ಆಗಿ ಚೆನ್ನಾಗ್ ಕಾಣಿಸ್ತದೆ ಕಣವ ಅಂತ.
ಪ್ಲಾನ್ ಕೊಟ್ಟು ಹಾಕವ್ರೆ. ಟೈಲ್ಸ್ ಕಲರ್ ಎಲ್ಲ ಚೆನ್ನಾಗಿದೆ. ಇದಕ್ಕಿಂತ ಇನ್ನೇನು ಬೇಕು?
ಹೇಳಿ ನೀವು ಎಕ್ಸ್ಪೀರಿಯನ್ಸ್ ಹೆಂಗ ಅನಿಸ್ತೈತಿ ಅಂತ.
ಎಲ್ಲ
ಇವರು ಉಮೇಶ್ ಅಣ್ಣ ಅಂತ.
ಮಧ್ಯಾಹ್ನ ಅಲ್ಲ, ಸಂಜೆಲಿ ಹಾಡ್ ಬೇರೆ ಹೇಳ್ತಾ ಇದ್ರು, ಏನಂತ ಕಾಳೆ ಕಾಳೆ ಅದನು.
ಅದಕ್ಕೆ ಅವ್ರು ಅವ್ರು ಆಡ್ತಿದ್ರು.
ಅವ್ರಿಗೆ ವಿಡಿಯೋ ತಂದಾಗ ಫುಲ್ ಸೀರಿಯಸ್ ಆಗ್ಬಿಡ್ತಾರೆ. ಆ ಕಡೆ ಕುತ್ಕ ಹಾಡ್ ಹೇಳ್ತಾ ಇದ್ರು, ವಿಡಿಯೋ ಮಾಡ್ಕೊಳ್ಳಿ ಯೂಟ್ಯೂಬ್ಗೆ ಅಂತ ಇದ್ರು.
ಹ್ಞೂ,
ಫೋನ್ ಹತ್ರಕ್ ತಕ ಬಂದ್ರೆ ಫುಲ್ ಸೀರಿಯಸ್ ಆಗ್ಬಿಡ್ತಾರೆ.
ಉಮೇಶ್ ಅಣ್ಣವ್ರಿಗೆ ಫುಲ್ ಪ್ಲಾನ್ ಇದೆ, ಯಾವ್ದು ಆ ಕಡೆ ಹೇಗೆ ಹಾಕ್ಬೇಕು, ಏನು ಮಾಡಬೇಕು ಅನ್ನೋದು ಅವ್ರಿಗೆ ಎಕ್ಸ್ಪೀರಿಯನ್ಸ್
ಚೆನ್ನಾಗಿ
ಇಲ್ಲ, ಅವರು ಪ್ಲಾನ್ ಚೆನ್ನಾಗಿ ಮಾಡೋರೆ, ಎಲ್ಲ ಒಳ್ಳೆ ಸೆಲೆಕ್ಷನ್ ಮಾಡೋರು ಸರಿಯಾಗಿ ಮಾಡಿದ್ರು.
ಇದೆ. ನಾವು ಅವ್ರ ಕೈ ಬಿಟ್ಬಿಡ್ಬೇಕು. ಹೌದಾ?
ಈಗ ಟೈಲ್ಸ್ ಎಲ್ಲ
ಹಾಂ, ಟೈಲ್ಸ್ ಎಲ್ಲ ಚೆನ್ನಾಗಿದೆ,
ಒಂದು ಡಿಸಿಷನ್ ಒಂದು ಡಿಸಿಷನ್ ನನಗೆ ಅಪ್ರಿಷಿಯೇಟ್ ಮಾಡ್ತಾ ಇರೋದು ಅವರು.
ಹಾಕೋರು ಚೆನ್ನಾಗಿ ಹಾಕಿದ್ದಾರೆ. ಟೈಲ್ ಸೆಲೆಕ್ಷನ್ ಮಾಡೋರು ಸೆಲೆಕ್ಷನ್ ಚೆನ್ನಾಗಿ ಮಾಡ್ಕೊಂಡವ್ರೆ, ಹಂಗಾಗಿ ಟೈಲ್ಸ್ ಚೆನ್ನಾಗಿ ಬಂದಿದೆ.
ಚೆನ್ನಾಗಿದೆ. ಇವ್ರದ್ದು
ಅಂದರೆ ಅವರು ಒಂಚೂರು ಪ್ಲ್ಯಾನ್ ಕೊಟ್ರು, ಹಿಂಗೆ ಬಂದು ಚೆನ್ನಾಗಿ ಬರ್ತದೆ ಕಣವ ಅಂತವ.
ಓನರು ಓನರ್ ಓನರ್ ಚೆನ್ನಾಗಿ ಮಾಡಿದ್ದಾರೆ.
ಆಮೇಲೆ ಒಳಗಡೆ ನೀಟಾಗಿ ಹಾಕ್ಕೊಡ್ತವ್ರೆ, ಇಲ್ಲಿಗೆ ಇವು ಡಿಸೈನ್ ಹಾಕೊಂಡ್ರೆ ಚೆನ್ನಾಗಿ ಬರ್ತದೆ ಅಂತ. ಎಲ್ಲ ಮಿಕ್ಸ್ ಮ್ಯಾಚ್ ಆಗಿ ಒಂದು ರೀತಿನ ಚೆನ್ನಾಗಿ ಬರ್ತೈತೆ, ಚೆನ್ನಾಗಿ ಬರ್ತೈತೆ.
ಮಿಕ್ಸ್ ಮ್ಯಾಚ್ ಆಗಿ ಒಂದಿನ ಚೆನ್ನಾಗಿ ಕಾಣುತ್ತೆ. ಫುಲ್ ಕ್ಲಿಯರ್ ಆದಾಗ
ಹಾಂ, ಕ್ಲಿಯರ್ ಆದಮೇಲೆ ತೋರಿಸ್ಬೇಕು,
ಫುಲ್ ಫೈನಲ್ ಆದ್ಮೇಲೆ ಒಂದು ವಿಡಿಯೋ ಮಾಡ್ಬಿಡಿ, ಫುಲ್ ಫೈನಲ್ ಆಗಿ ಕೊಡಿ.
ಕ್ಲಾರಿಟಿ ಇರುತ್ತೆ.
ಕೊಡಿ ಅಷ್ಟೇ.
Final touch up.
ಕಂಟಿನ್ಯೂ ಮಾಡ್ತೀನಿ, ಓಕೆ.
ಓಕೆ.
ಹಾಗೆ ಇದು ಬಂದು ಟೈಲ್ಸ್ಗಳೆಲ್ಲ ಫುಲ್ಲು ಫಿನಿಶ್ ಆಯಿತು ಆಲ್ದು ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ಅಣ್ಣಂಗೆ ಇದು ಯಾಕೋ ಅಂದರೆ ವೈಟು ಮಾರ್ಬಲ್ ಏನಿದೆ ಅದು ಯಾಕೋ ಸ್ವಲ್ಪ ಪ್ಲೇನ್ ಪ್ಲೇನ್ ಅಂತ ಅನ್ನಿಸ್ತಿತ್ತಂತೆ. ಹಾಗಾಗಿ ಸ್ವಲ್ಪ ಡಿಸೈನಿಂಗ್ ಏನಾದರೂ ಮಾಡ್ತೀನಿ ಅಂತ ಹೇಳಿ ನೋಡೋಣ ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅದನ್ನು ಫುಲ್ಲು ಈ ರೀತಿನಲ್ಲಿ ಮಾರ್ಕ್ ಲೈಟ್ ಹಾಕ್ಕೊಂಡು ಒಂದು ಸಾರಿ ಪ್ಲ್ಯಾನಿಂಗ್ನ ನೋಡ್ಕೊಳ್ಳೋಣ, ಚೆನ್ನಾಗಿ ಬರುತ್ತೆ ಅನ್ನೋದಾದರೆ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ನೋಡಬೇಕು ಹೆಂಗೆ ಬರುತ್ತೆ ಅಂತ. ನಾನು ನಿಮಗೆ ಫುಲ್ಲು ತೋರಿಸೋಣ ಅಂತಲೇ ಆದಷ್ಟು ಟ್ರೈ ಮಾಡಿದೆ. ಬಟ್ ಅದು ತುಂಬ ಅಂದರೆ ತುಂಬಾ ಟೈಮ್ ಹಿಡೀತಾ ಇತ್ತು. ನಾನು ಸ್ವಲ್ಪ ಅಡುಗೆ ಕೆಲಸ ಎಲ್ಲ ನೋಡಬೇಕಾಗಿತ್ತು, ಇಲ್ಲೇ ಕುತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ನನ್ನ ಮಗ ಕೂಡ ಟ್ಯೂಷನ್ಗೆ ಹೋಗಿದ್ರಿಂದ ಅವನೂ ಇರಲಿಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ನಾನೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿದೆ, ಬೇಗ ಮುಗಿದ್ರೆ ಫುಲ್ಲು ತೋರಿಸ್ಬಿಟ್ಟೆ ಹೋಗೋಣ ಅಂತ. ಬಟ್ ಅವರು ಲೈನ್ಸ್ಗಳು ಅಂದರೆ ಮಾರ್ಕ್ಗಳು ಹಾಕೊಳ್ಳೋದೇ ಸ್ವಲ್ಪ ಲೇಟ್ ಆಯಿತು. ಹಿಂಗೆ ಬಂದರೆ ಚೆನ್ನಾಗಿ ಬರುತ್ತಾ, ಚೆನ್ನಾಗಿ ಕಾಣುತ್ತಾ, ಈ ಐಡಿಯಾನು ಕೂಡ ನಮಗಿರಲಿಲ್ಲ ಫ್ರೆಂಡ್ಸ್. ಇವರೇನೆ ಉಮೇಶ್ ಅಣ್ಣ ಅವರೇನೆ ಹೇಳಿದ್ದು, ಇದು ಯಾಕೋ ಪ್ಲೇನು ಒಳಗಡೆ ಆರ್ಚ್ಗೂ ಹೊರಗಡೆ ಆರ್ಚ್ಗೂ ಡಿಫ್ರೆಂಟಾಗಿರಲಿ ಅಂತ ಹೇಳಿ ಹಾಕಿದ್ರು. ಅದು ಫುಲ್ಲು ಪ್ಲೇನೇ ಇದೆಲ್ಲ ವೈಟು, ಹಂಗಾಗಿ ಅದಕ್ಕೂ ಸ್ವಲ್ಪ ಏನಾದರೂ ಡಿಸೈನ್ ಮಾಡ್ತೀನಿ ಕಣವ ಅಂತ ಅಂದರು. ಮಾಡಿ ಅಣ್ಣ, ಹೆಂಗೆ ಚೆನ್ನಾಗಿ ಬರುತ್ತೆ ಅನ್ನೋದಾದರೆ ನೋಡಿ ಅಂತ ಹೇಳ್ದೆ. ಹಾಗಾಗಿ ಏನೋ ಒಂದು ಮಾರ್ಕ್ ಹಾಕೊಂಡು ಟ್ರೈ ಮಾಡ್ತಾ ಇದ್ದಾರೆ, ನೋಡೋಣ ಏನು ಮಾಡ್ತಾರೆ. ಫೈನಲಿ ಫ್ರೆಂಡ್ಸ್, ಕೆಲಸದವರೆಲ್ಲರೂ ಕೂಡ ಹೋದರು, ಟೈಮ್ ಆಗೇ ಹೋಯ್ತು. ಹಾಗೆ ಇಲ್ಲಿ ನಾನು ನಿಮಗೆ ತೋರಿಸಿದ್ನಲ್ಲ, ಇಲ್ಲಿ ಏನೋ ಡಿಸೈನ್ ಮಾಡ್ತೀನಿ ಅಂತ ಅಣ್ಣನೇ, ಸ್ವಲ್ಪ ಅದು ಪ್ಲೇನ್ ಪ್ಲೇನ್ ಆಯ್ತಲ್ವ, ಹಂಗಾಗಿ ಸ್ವಲ್ಪ ಏನಾದರೂ ಇನೋವೇಟಿವ್ ಆಗಿರಲಿ ಅಂತ ಟ್ರೈ ಮಾಡ್ತೀನಿ ಅಂತ ಹೇಳಿದ್ರು. ಅದು ಒಂದು ಹೋಲಿಗೆ ಏನೋ ಫಿಕ್ಸ್ ಮಾಡಿದ್ರು, ನಾನು ನೋಡ್ಕೊಳ್ಳು ಇಲ್ಲ ಅದನ್ನು ಏನು ಹಾಕಿದ್ರು ಅಂತ ಹೇಳಿ. ಏನೋ ಲೈಟ್ ಮಾರ್ಕ್ ಹಾಕ್ಬೇಕಿದ್ರೆ ಮಾತ್ರ ನಾನು ನೋಡಿಕೊಂಡೆ. ಅದಾದಮೇಲೆ ಅದು ಸ್ವಲ್ಪ ಟೈಮ್ ಹಿಡೀತದೆ ಕಣವ ಅಂತ ಅಂದರು. ಸರಿ ಆಯಿತು ನೋಡೋಣ ಅಂತ ಹೇಳಿ ಒಳಗಡೆ ನಾನು ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೆ. ಅಷ್ಟರಲ್ಲಿ ಇದು ತುಂಬ ಟೈಮ್ ಹಿಡೀತಂತೆ. ಹೇಳಿದ್ನಲ್ಲ, ನಾನೇನೆ ಒಂದು ಹಾಫ್ ಆನ್ ಅವರೇ ನಿಂತ್ಕೊಂಡೆ, ಅದು ಮಾರ್ಕ್ ಹಾಕುವಷ್ಟರಲ್ಲೇ ಹಾಫ್ ಆನ್ ಅವರ್ ಆಗೋಯ್ತು. ಇನ್ನು ಅದನ್ನೆಲ್ಲ ಅದೇನೋ ರಿಮೂವ್ ಮಾಡಿ ಬೇರೆದೆಲ್ಲ ಫಿಕ್ಸ್ ಮಾಡ್ತೀನಿ ಅಂತ ಹೇಳಿದ್ರು, ಅದೆಲ್ಲ ಟೈಮ್ ಹಿಡಿತಿ ಅಂತ ಹೇಳಿದ್ರು. ಹಂಗಾಗಿ ಅಷ್ಟರಲ್ಲಿ ನಾನು ಅಡುಗೆನಾದರೂ ಮುಗಿಸ್ಕೊಳ್ಳೋಣ, ಆಮೇಲೆ ಬಂದ್ಬಿಟ್ಟು ವೀಡಿಯೋ ಮಾಡ್ಕೊಂಡ್ರಾಯ್ತು ಅಂತ ಒಳಗಡೆ ಹೋದೆ. ಅದು ಅದು ಏನೋ ಹೋಲ್ ಮಾಡಿ ಏನೋ ಫಿಕ್ಸ್ ಮಾಡೋರಂತೆ, ಏನು ಅಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಅದೇನೇ ತುಂಬ ಟೈಮ್ ಹಿಡ್ದ್ಬಿಡ್ತು. ಹಂಗಾಗಿ ಈ ಕಡೆ ಈ ಕಡೆ ಕೂಡ ನೋಡ್ತಾ ಇರ್ಬೋದು ಮಾರ್ಕ್ ಇದೆ.
ಅದನ್ನು ಬಂದು ನಾಳೆ ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇದನ್ನು ಫಿಕ್ಸ್ ಮಾಡಿ ಇದನ್ನು ಕೂಡ ಮೇಲೆ ಸ್ವಲ್ಪ ಭಾರವಾಗಿರೋದೇ ಇಡಬೇಕು ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಹೋಗೋರೆ. ಸೊ ಹಂಗಾಗಿ ಅದನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಆಯಿತಾ, ಇಲ್ಲಿಗೆ ಏನು ಡಿಸೈನ್ ಬಂದಿದೆ, ಏನು ಕೊಟ್ಟಿದ್ದಾರೆ ಅಂತ. ಹಾಂ ನೋಡಿ, ಈ ರೀತಿನಲ್ಲಿ ಇವಾಗ ಸದ್ಯಕ್ಕೆ ನಮ್ಮ ಮನೆ ಪರಿಸ್ಥಿತಿ ಇದೆ ನೋಡಿ. ಹೆಂಗಾಯ್ತಾ ಇರ್ಬೇಡ ಇವಾಗ, ನಾನು ಹೆಂಗೆ ಜೀವನ ಮಾಡ್ತಾ ಇರ್ಬೇಡ ಇವಾಗ ಮನೆ ಒಳಗಡೆ. ನೋಡ್ತಾ ಇರೋ ನಿಮಗೆ ಇದೊಂಥರ ಫನ್ನಿ ಫನ್ನಿ ಅಂತ ಅನ್ನಿಸ್ತಿರ್ಬೋದು, ಬಟ್ ಫ್ರೆಂಡ್ಸ್ ತುಂಬ ಅಂದರೆ ತುಂಬಾ ತಲೆ ಕೆಟ್ಟೋಯ್ತೈತೆ. ಓಕೆ, ಬ್ಯಾಕ್ ಕ್ಯಾಮ್ರಾದಲ್ಲಿ ಸಾಕು, ಇವಾಗ ಫ್ರಂಟ್ ಕ್ಯಾಮ್ರಾಗೆ ಬರ್ತೀನಿ, ತೋರಿಸ್ತೀನಿ ಹೆಂಗಿದೆ ಅಂತ ನೋಡಿ ಆಯಿತಾ. ನೋಡೋರಿಗೆ ಅಷ್ಟು ಒಂದ್ಸಲ ಅಂತ ಅನ್ಕೋತೀನಿ, ನನಗೂ ಅನ್ನಿಸ್ತಿರ್ಲಿಲ್ಲ. ಎಲ್ಲನೂ ರೂಮ್ಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾಗ ಹಾಲ್ ಫುಲ್ಲು ಖಾಲಿ ಖಾಲಿ ಇತ್ತಲ್ವ, ಒಳಗಡೆ ಬಂದಾಗ ಅಷ್ಟು ಏನು ನನಗೆ ಇರಿಟೇಷನ್ ಅನ್ಸೋದು, ಬೇಜಾರು ಅನ್ಸೋದು ಅನ್ನಿಸ್ತಿರ್ಲಿಲ್ಲ. ಬಟ್ ರೂಮಲ್ಲಿರೋದೆಲ್ಲನೂ ತಂದು ಈ ರೀತಿನಲ್ಲಿ ಹಾಲ್ಗೆ ಗುಡ್ಡೆ ಹಾಕೊಂಡ ಮೇಲಿಂದ ಬೆಳಗ್ಗೆಯಿಂದ ತಲೇಲಿ ಹುಳ ಬಿಟ್ಟಂಗೆ ಆಗ್ತೈತೆ ನನಗೆ. ಇದನ್ನೆಲ್ಲ ಹೆಂಗಪ್ಪ ಕ್ಲೀನ್ ಮಾಡೋದು, ಎಷ್ಟೊತ್ತಿಗಪ್ಪ ಕ್ಲೀನ್ ಮಾಡೋದು ಅನ್ನುವಂಗೆ ಆಗ್ತೈತೆ. ನೋಡೋಣ ಎಷ್ಟೊತ್ತು ಯಾವಾಗ ಅವರೇನೋ ಮುಗಿಸ್ಕೊಡ್ತಾರೆ, ಮುಗಿಸೋದ್ಮೇಲೆ ಅದನ್ನೆಲ್ಲ ಕ್ಲೀನಿಂಗ್ ಮಾಡೋದು ಇದೆಯಲ್ಲ, ಅದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಗೊತ್ತಿಲ್ಲ ಹೆಂಗೆಲ್ಲ ಮುಗಿಸ್ಕೊತೀನಿ ಕೆಲಸ, ಕ್ಲೀನಿಂಗ್ ಕೆಲಸನ ಅಂತ. ಸದ್ಯಕ್ಕೆ ಜಸ್ಟ್ ನಾನು ಈಗಷ್ಟೇ ಸ್ವಲ್ಪನ ಕಸ ಎಲ್ಲ ಹೊಡೆದಿದೆ, ಮತ್ತು ಅಣ್ಣ ಅದೇನೋ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಮತ್ತು ಮಿಷಿನ್ ವರ್ಕೆಲ್ಲ ಮಾಡಿದ್ರಲ್ಲ, ಮತ್ತೆ ಧೂಳು ತುಂಬ್ಕೊಂಡೈತೆ. ಇವಾಗ ಮತ್ತೆ ಅದನ್ನೊಂದು ಸ್ವಲ್ಪ ಕಸ ಹೊಡ್ಕೋತೀನಿ, ಇಲ್ಲ ಅಂತಂದರೆ ಓಡಾಡಿದ್ರೆಲ್ಲ ಅಷ್ಟೇ ಧೂಳು ಅಂಟುತ್ತೈತೆ. ಹಾಗೆ ನನ್ನ ಒಂದು ಅಡುಗೆ ಕೆಲಸ ಕೂಡ ನಡೀತಾ ಇದೆ, ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಅಡುಗೆ ಮಾಡಿಬಿಟ್ಟು ಸ್ವಲ್ಪ ಕಸ ಹೊಡೆದ್ಬಿಟ್ಟು ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಸಾಕು ಅನ್ನುವಂಗೆ ಆಗೈತೆ. ಯಾಕೆ ಅಂತಂದರೆ ಕೂತ್ಕೊಳ್ಳೋಕೆ ಜಾಗ ಇಲ್ಲ, ನಿಂತ್ಕೊಳ್ಳೋಕೆ ಜಾಗ ಇಲ್ಲ. ಬೆಳಗ್ಗೆ ಎದ್ದಾಗಿನಿಂದ ಹಿಂಗೇ ಓಡಾಡ್ಕೊಂಡಿದ್ದೀನಿ, ಮುಂದೆಯಿಂದ ಹಿಂದೆ ಹೋಗೋದು, ಹಿಂದೆಯಿಂದ ಮುಂದೆ ಬರೋದು, ಅಲ್ಲಿ ಓಡಾಡೋದು ಇಲ್ಲಿ ಓಡಾಡೋದು. ಕಾಲು ನೋವು ಬಂದ್ಬಿಟ್ಟೈತೆ ಫ್ರೆಂಡ್ಸ್, ಮಲ್ಕೊಂಡ್ರೆ ಸಾಕು ಅನ್ನುವಂಗೆ ಆಗ್ಬಿಟ್ಟೈತೆ. ಸೊ ಹಂಗಾಗಿ ಈಗ ಅಡುಗೆ ಮಾಡಿ ಊಟ ಮಾಡಿ ಮಲ್ಕೋತೀನಿ ಆಯಿತಾ. ಇಷ್ಟೇ ಇವತ್ತಿನ ಒಂದು ವ್ಲಾಗ್. ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ. ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಯಾವಾಗಲೂ ನೋಡ್ತಾ ಇರಿ SheelaRamesh vlog. ಮತ್ತು ನಾನು ನಿಮಗೆ ನೆಕ್ಸ್ಟು ವೀಡಿಯೋ ಒಂದಿಗೆ ಸಿಗ್ತೀನಿ, ಇನ್ನೊಂದು ಒಳ್ಳೆ ವೀಡಿಯೋ ಒಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ಈ ಒಂದು ವೀಡಿಯೋಗೆ ಇಡ್ತಾ ಇದ್ದೀನಿ. Tata, bye bye and love you ಜಾಸ್ತಿ.